ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಎಷ್ಟೇ ಕೂದಲು ಉದುರ್ತಾ ಇರಲಿ, ವರ್ಷಗಳೇ ಕಳೆದಿದೆ, ಒಂದು ಇಂಚಿನಷ್ಟು ಕೂಡ ಕೂದಲಿನ ಬೆಳವಣಿಗೆ ಆಗ್ತಾ ಇಲ್ಲ ಅಂದರೂ ಕೂಡ ಈ ಒಂದು ಸಿಂಪಲ್ ಮನೆಮದ್ದನ್ನು ಅಪ್ಲೈ ಮಾಡಿ ನೋಡಿ. ಕೆಲವೇ ದಿನಗಳಲ್ಲಿ ನಿಮ್ಮ ಹೇರ್ ಗ್ರೋತ್ ಅನ್ನುವಂಥದ್ದು ರಾಕೆಟ್ ವೇಗದಲ್ಲಿ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ವಿಪರೀತವಾಗಿ ಏನು ಕೂದಲು ಉದುರ್ತಾ ಇರತ್ತೆ ಅದು ಕೂಡ ಸ್ಟಾಪ್ ಆಗುತ್ತೆ. ಜೊತೆಗೆ ಮಧ್ಯದಲ್ಲಿ ಕಟ್ಟಾಗುವಂಥದ್ದು, ಸೀಳು ಕೂದಲಿನ ಸಮಸ್ಯೆ, ವೈಟ್ ಹೇರ್ಸ್ ಆಗುವಂಥದ್ದು, ತುಂಬ ವಿಪರೀತವಾಗಿ ಹೊಟ್ಟಾಗುವಂಥದ್ದು, ಸ್ಕ್ಯಾಲ್ಫಲ್ಲಿ ಗುಳ್ಳೆಗಳು ಕಡ್ತಾ ಆಗುವಂಥದ್ದು, ಇಚ್ಚಿಂಗ್ ಆಗುವಂಥದ್ದು, ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ನೀವೇ ಬಂದು ಕಮೆಂಟ್ ಮಾಡ್ತೀರಾ, ನಮ್ಮ ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ದುಪ್ಪಟ್ಟು ವೇಗವಾಗಿ ಆಗಲಿಕ್ಕೆ ಶುರುವಾಗಿದೆ ಅಂಥೇಳಿ. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಅರ್ಧ ಹಿಡಿಯಾಗುವಷ್ಟು ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಕಂಪ್ಲೀಟಾಗಿದ್ದು ಆ ನೀರಿನ ಅಂಶ ಏನಿರುತ್ತೆ ಅದೆಲ್ಲ ಹೋಗಿ ಡ್ರೈ ಆಗಬೇಕು. ಅಲ್ಲಿ ತನಕ ಇದನ್ನು ನಾವು ಹುರ್ಕೋಬೇಕು. ಫ್ಲೇಮನ್ನು ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಕರಿಬೇವನ್ನು ಹುರ್ಕೊಳ್ಳಿ. ನೋಡಿ, ಕರಿಬೇವಿನ ಎಲೆಗಳಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಜೊತೆಗೆ ನ್ಯೂಟ್ರಿಯೆಂಟ್ಸು, ಮಿನರಲ್ಲು ಹೆಚ್ಚಾಗಿರುತ್ತೆ. ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗದಲ್ಲಿ ಆಗುವಂತೆ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ, ಬುಡದಿಂದನೇ ಉದುರುತ್ತಾ ಇರುತ್ತೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇರುತ್ತೆ. ಈ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಯಾರಿಗೆ ತುಂಬ ಬೇಗನೆ ವೈಟ್ ಹೇರ್ಸಿನ ಸಮಸ್ಯೆ ಆಗ್ತಾ ಇರುತ್ತೆ ಅಂಥವ್ರಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ತುಂಬ ಬೇಗನೆ ಆಗುವಂಥ ಬಿಳಿ ಕೂದಲಿನ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಕೂದಲಿಗೆ ಬೇಕಾಗಿರುವಂಥ ಮೆಲನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡಿ ಕೂದಲು ಸದಾ ಕಪ್ಪಾಗಿರುವಂತೆ ಮಾಡುತ್ತೆ. ಅದು ಅಲ್ಲದೆ ಗ್ರೋತಿಗೆ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಒಂದು ಕರಿಬೇವು ಅಷ್ಟು ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಈ ಒಂದು ಕರಿಬೇವು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಎಲ್ಲರ ಮನೆ ಅಡುಗೆ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ನಾವು ಕರಿಬೇವನ್ನು ತೊಗೊಂಡ್ರೆ ಸಾಕಾಗತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯಕಾಳು ಕೂಡ ಅಷ್ಟೇ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ, ನಮ್ಮ ಕೂದಲಿನ ಬೆಳವಣಿಗೆ ಅಂತಲೇ ಹೇಳ್ಬೋದು. ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಹೊಟ್ಟನ್ನು ನಿವಾರಣೆ ಮಾಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ. ಜೊತೆಗೆ ತುಂಬ ಉದುರ್ತಾ ಇರುತ್ತೆ, ವಿಪರೀತವಾಗಿ ಉದುರ್ತಾ ಇರುತ್ತೆ, ಬೊಕ್ಕ ತಲೆ ಆಗ್ತಾ ಇರುತ್ತೆ. ಈ ರೀತಿಯ ಸಮಸ್ಯೆಯ ನಿವಾರಣೆಗೆ ಇದು ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಇದು ನಮ್ಮ ಕೂದಲಿಗೆ ಒಂದೊಳ್ಳೆ ಹೊಳಪನ್ನು, ಇನ್ಸ್ಟೆಂಟಾಗಿ ಒಂದೊಳ್ಳೆ ಸಾಫ್ಟ್ನೆಸ್ಸನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ಒಂದು 6 ಲವಂಗ ಕೂಡ ಸೇರಿಸ್ಕೊತಾ ಇದ್ದೀನಿ. ಲವಂಗದಲ್ಲಿ ಸಾಕಷ್ಟು ಪೋಷಕಾಂಶಗಳು ವಿಪರೀತವಾಗಿ ಹೆಚ್ಚಾಗಿರುತ್ತೆ. ಯಾರಿಗೆ ತುಂಬ ಫಾಸ್ಟಾಗಿ ಹೇರ್ ಗ್ರೋತ್ ಆಗಬೇಕು, ತುಂಬ ಉದ್ದವಾಗಿ ಕೂದಲು ಬೆಳಿಬೇಕು, ಜೊತೆಗೆ ತುಂಬ ಬೇಗನೆ ಉದುರೋದನ್ನು ಕಡಿಮೆ ಮಾಡ್ಕೋಬೇಕು ಅಂತಿರ್ತವ್ರು ಹೆಚ್ಚಾಗಿ ಈ ಒಂದು ಲವಂಗದ ಆಯಿಲು ಅಪ್ಲೈ ಮಾಡ್ಕೊಳ್ಳೋದು ತುಂಬಾ ಉಪಯುಕ್ತವಾದದ್ದು ಅಂತಲೇ ಹೇಳ್ಬೋದು. ಇದರೊಟ್ಟಿಗೆ ನಾನಿಲ್ಲಿ ನೀಮ್ ಎಲೆಗಳನ್ನು, ಬೇವಿನ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಹಿಡಿ ಆಗುವಷ್ಟು. ನೋಡಿ, ಈ ಒಂದು ಬೇವಿನ ಎಲೆಗಳೇನಿದೆ, ನೀವು ಹಸಿಯಾಗಿರುವಂಥದ್ದನ್ನಾದರೆ ಕರಿಬೇವಿನೊಟ್ಟಿಗೆ ಸೇರಿಸ್ಕೊಂಡು ಇದು ಡ್ರೈ ಆಗುವವರೆಗೂ ಹುರ್ಕೊಳ್ಳಿ, ಅಥವಾ ಈ ರೀತಿ ಒಣಗಿರುವಂಥದ್ದಿದೆ ಅಂದರೆ ಕೊನೆಯಲ್ಲಿ ಸೇರಿಸ್ಕೊಳ್ಳಿ. ಇದು ಕೂಡ ಅಷ್ಟೇ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಏನು ನಮ್ಮ ಸ್ಕ್ಯಾಲ್ಫಲ್ಲಿ ಕಟ್ಟಾಗ್ತಾ ಇರತ್ತೆ, ತುರ್ಕೆ ಆಗ್ತಾ ಇರತ್ತೆ, ಕಜ್ಜಿಗಳಾಗ್ತಾ ಇರತ್ತೆ, ಅಥವಾ ತುಂಬ ವಿಪರೀತವಾಗಿ ಅಲ್ಲಿ ಹೊಟ್ಟಿನ ಸಮಸ್ಯೆ ಆಗ್ತಾ ಇರತ್ತೆ, ಆ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ಉದುರೋದನ್ನು ತಡೆಗಟ್ಟೋದಕ್ಕೂ ಕೂಡ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟು ಜೊತೆಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸು ತುಂಬ ಹೇರಳವಾಗಿರೋದ್ರಿಂದ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಲಿಕ್ಕೆ ಬಿಡೋದಿಲ್ಲ ನಮ್ಮ ಸ್ಕ್ಯಾಲ್ಫಲ್ಲಿ. ಅದು ಅಲ್ಲದೆ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ಕೂದಲು ಸಮೃದ್ಧಿಯಾಗಿ ದಟ್ಟವಾಗಿ ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಇದು ಎಲ್ಲ ಪದಾರ್ಥಗಳು ಸ್ವಲ್ಪ ಗರಿ ಗರಿ ಆಗಬೇಕು, ತುಂಬ ರೋಸ್ಟ್ ಆಗುವಂಥ ಅವಶ್ಯಕತೆ ಇಲ್ಲ, ಗರಿ ಗರಿ ಆಗಬೇಕು. ಅಲ್ಲಿ ತನಕನೂ ಇದನ್ನು ಬಿಸಿ ಮಾಡಿಕೊಂಡು ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾವು ಪೌಡರ್ ಮಾಡ್ಕೋಬೇಕು. ನಾವೇನು ಪದಾರ್ಥಗಳನ್ನು ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಎಲ್ಲನೂ ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಡ್ರೈ ಆಗಿನೇ, ನೀರೇನು ಹಾಕಬಾರ್ದು, ಇದನ್ನು ಪೌಡರ್ ಮಾಡ್ಕೋಬೇಕಾಗತ್ತೆ. ನಾವು ಈ ರೀತಿ ಡ್ರೈ ಮಾಡಿ ಈ ರೀತಿ ಪೌಡರ್ ಮಾಡಿ ಎತ್ತಿಟ್ಕೊಳೋದ್ರಿಂದ ಇದನ್ನು ಸಾಕಷ್ಟು ಸಮಯಗಳವರೆಗೆ ನಾವು ಸ್ಟೋರ್ ಮಾಡಿಕೊಂಡು ಯಾವಾಗ ಆಯಿಲು ಅಥವಾ ಹೇರ್ ಪ್ಯಾಕ್ಗಳನ್ನು ಮಾಡ್ಕೋಬೋದು ಆ ಸಮಯದಲ್ಲಿ ಈ ಒಂದು ಪೌಡರನ್ನು ನಾವು ಬಳಸ್ಕೋಬೋದು. ನೋಡಿ, ಇದಾಗಿದೆ. ಈಗ ಈ ಒಂದು ಪೌಡರನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ 5ರಿಂದ 6 ತಿಂಗಳು ಆರಾಮಾಗಿ ಬಳಸ್ಕೋಬೋದು. ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡು ಕೂಡ ನೀವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಈ ಒಂದು ಪೌಡರನ್ನು ಬಳಸ್ಕೊಂಡು ನಾವು ಒಂದೊಳ್ಳೆ ಆಯಿಲನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಅಥವಾ ನೀವು ಬೇರೆ ಆಯಿಲ್ಗಳನ್ನು ಹರಳೆಣ್ಣೆ, ಎಳ್ಳೆಣ್ಣೆ ಈ ರೀತಿ ಬಳಸ್ತಾ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ಒಮ್ಮೆ ಒಂದು ಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಆಯಿಲನ್ನು ಹಾಕ್ಕೊಳ್ಳಿ. ನಂತರ ನಾನಿಲ್ಲಿ ಮಾಡಿಟ್ಕೊಂಡಿರುವಂಥ ಪೌಡರನ್ನು 1.5 ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊತಾ ಇದ್ದೀನಿ. ನೀವು ಈ ಒಂದು ಆಯಿಲನ್ನು ಕೂಡ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು, ಅಥವಾ ಅಪ್ಲೈ ಮಾಡುವಂಥ ಸಮಯದಲ್ಲಿ ಈ ರೀತಿ ರೆಡಿ ಮಾಡ್ಕೊಂಡು ಕೂಡ ಅದನ್ನು ಅಪ್ಲೈ ಮಾಡ್ಕೊಳ್ಳೋದು, ಎರಡೂ ರೀತಿಯಲ್ಲೂ ನೀವು ಮಾಡ್ಕೋಬೋದು. ನಾನಿಲ್ಲಿ ಒಮ್ಮೆ ಒಂದು ಬಾರಿಗೆ ಆಗುವಷ್ಟು ಆಯಿಲನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈ ರೀತಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ನೀವು ತುಂಬ ಜಾಸ್ತಿ ಪ್ರಮಾಣದ ಆಯಿಲ್ ಮಾಡ್ಕೋತಾ ಇದ್ದೀರಾ ಅಂದರೆ ಈ ಒಂದು ಆಯಿಲನ್ನು ಹೆಚ್ಚಾಗಿ ಹಾಕ್ಕೊಂಡು ಮಾಡ್ಕೊಂಡಿರುವಂಥ ಎಲ್ಲ ಪೌಡರನ್ನು ಒಮ್ಮೆಲೆ ಹಾಕ್ಕೊಂಡು ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5-6 ನಿಮಿಷ ಕಾಯಿಸ್ಕೊಂಡ್ರೆ ಒಂದು ಆಯಿಲು ರೆಡಿಯಾಗುತ್ತೆ. ಅಥವಾ ಒಮ್ಮೆ ಹಚ್ಕೊಳ್ಳೋದಕ್ಕೆ ಮಾಡ್ಕೋತೀವಿ ಅಂದರೆ ಈ ರೀತಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಬಿಸಿ ಮಾಡ್ಕೊಳ್ಳಿ. ಒಂದು 4-5 ನಿಮಿಷ ಈ ರೀತಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಬಿಸಿ ಮಾಡಿಕೊಂಡ್ರೆ ನಮ್ಮ ಈ ಒಂದು ಹೇರ್ ಆಯಿಲು ರೆಡಿಯಾಗುತ್ತೆ. ಸ್ವಲ್ಪ ತಣ್ಣಗಾಗಬೇಕು, ಅಂದರೆ ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ನಾವು ಈ ಒಂದು ಆಯಿಲನ್ನು ನಮ್ಮ ಕೂದಲಿನ ಬುಡಕ್ಕೆ, ರೂಟ್ಸಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಇಂಪ್ರೂವ್ ಆಗುತ್ತೆ. ಜೊತೆಗೆ ಉದುರುವಂಥ ಸಮಸ್ಯೆಯ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಗ್ರೋತು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಹತ್ತಿಯನ್ನು ತೊಗೊಂಡು ಮಾಡ್ಕೊಂಡಿರೋಂಥ ಆಯಿಲನ್ನು ನೋಡಿ ಈ ರೀತಿ ರೂಟ್ಸಿಗೆ ಮೊದಲು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಕೂದಲಿನ ಬುಡಕ್ಕೆ ನೀಟಾಗಿ ಹಚ್ಚಿಬಿಟ್ಟು ಅದಾದ ನಂತರ ಉಳಿದಿರುವಂಥದ್ದನ್ನು ತುದಿಯವರೆಗೂ ಚೆನ್ನಾಗಿ ಈ ಒಂದು ಎಣ್ಣೆಯನ್ನು ಹಚ್ಕೋಬೇಕು. ಹಚ್ಕೊಂಡು ನೀವು ಹಿಂದಿನ ದಿನ ರಾತ್ರಿ ಹಚ್ಚಿಬಿಟ್ಟು ಮಾರನೇ ದಿನ ಬೆಳಗ್ಗೆ ಹೇರ್ ವಾಶ್ ಮಾಡ್ತೀವಿ ಅಥವಾ ಒಂದಿನ ಹಾಗೆ ಬಿಟ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಅಥವಾ ಒಂದು 2-3 ಗಂಟೆನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ಅದಾದ ನಂತರ ನೀಟಾಗಿ ಶಾಂಪು ವಾಶನ್ನು ಮಾಡಿ ವಾರದಲ್ಲಿ 2 ಬಾರಿ ಅಥವಾ 1 ಬಾರಿನಾದರೂ ಈ ಒಂದು ಹೇರ್ ಆಯಿಲನ್ನು ನೀವು ಅಪ್ಲೈ ಮಾಡ್ತಾ ಬನ್ನಿ. ಒಂದು ಒಳ್ಳೆ ಮ್ಯಾಜಿಕ್ ಮಾಡುತ್ತೆ ಇದು ಅಂತಲೇ ಹೇಳ್ಬೋದು. ಎಷ್ಟೇ ವಿಪರೀತವಾಗಿ ಹೇರ್ ಫಾಲ್ ಆಗ್ತಾಯಿದ್ರೂ ಒಮ್ಮೆಲೆ ಕಂಟ್ರೋಲ್ ಆಗುತ್ತೆ. ಇನ್ನು ಹೇರ್ ಗ್ರೋತೇ ಆಗ್ತಾಯಿಲ್ಲ ಅನ್ನೋವಂಥವ್ರಿಗೂ ಕೂಡ ವಿಪರೀತವಾಗಿ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಅನೇಕ ರೀತಿಯ ಕೂದಲಿನ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ವರ್ಷಗಳೇ ಕಳೆದರೂ ಕೂಡ ಒಂದು ಇಂಚು ಕೂಡ ಕೂದಲಿನ ಬೆಳವಣಿಗೆ ಆಗಿಲ್ಲ ಅನ್ನೋವಂಥವ್ರು ಈ ಒಂದು ಮ್ಯಾಜಿಕ್ ಆಯಿಲನ್ನು ಅಪ್ಲೈ ಮಾಡೋದಕ್ಕೆ ಶುರು ಮಾಡಿ ಖಂಡಿತವಾಗ್ಲೂ ನೀವೇ ಕೂಡ ಆಶ್ಚರ್ಯ ಆಗ್ತೀರಾ. ಅಷ್ಟು ಒಂದು ಪವರ್ಫುಲ್ ಆದಂಥ ಒಂದು ಹರ್ಬಲ್ ಹೇರ್ ಆಯಿಲ್ ಇದು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ remedy ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.